ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜ್ಯದಲ್ಲಿ ಬಿಜೆಪಿ ಬಲವರ್ಧನೆಗೆ ಅಂತ ಹೊಸ ಪ್ಲಾನ್ ತಯಾರಾಗಿದೆ. ಪಕ್ಷವನ್ನ ಬಲಪಡಿಸಬೇಕು ಅಂತೇಳಿ ಕೇಸರಿ ಪಡೆ ಈಗ ನೂತನವಾಗಿ ಕಸರತ್ತು ಮಾಡ್ತಾ ಇದೆ. ಎರಡನೇ ಸ್ತರದ ನಾಯಕತ್ವ ಬೆಳೆಸಬೇಕು ಅಂತೇಳಿ ಸಿದ್ಧತೆ ನಡೀತಾ ಇದೆಯಂತೆ. ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮತ್ತೊಂದು ಕಡೆಗೆ ಪಕ್ಷ ಬಲವರ್ಧನೆ ಮಾಡಬೇಕು ಅಂತ ಕೂಡ ಅನೇಕರು ಹೇಳ್ತಾ ಇದ್ದಾರೆ. ಜಿಲ್ಲಾವಾರು ಸಭೆ ನಡೆಸಿ ನಾಯಕತ್ವ ರೂಪಿಸೋದಕ್ಕೆ ಅಂತ ನಿರ್ಧಾರ ಮಾಡಿಕೊಂಡಿದ್ದಾರೆ. ಮುಂದಿನ ತಿಂಗಳಿಂದ ಜಿಲ್ಲಾವಾರು ಸಭೆಗಳಿಗೆ ಪ್ಲಾನ್ ನಡೀತಾ ಇದೆ. ತಾಲೂಕುವಾರು ಜಿಲ್ಲಾವಾರು ಪ್ರಮುಖರು ಅನ್ಸ್ಕೊಂಡವರು ಪಕ್ಷ ಸಂಘಟನೆಯಲ್ಲಿ ಸಕ್ರಿಯರಾಗಿರುವವರ ಜೊತೆ ಮಾತುಕತೆಯನ್ನ ನಡೆಸ್ತಾರಂತೆ. ಬಿಜೆಪಿಯಲ್ಲಿ ಪಕ್ಷ ಸಂಘಟನೆ ಅನ್ನುವಂಥ ಮಾತೇ ಇಲ್ಲ ಈಗ. ಏನಿದ್ರು ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಯಾವಾಗ, ರೆಬಲ್ಸ್ ನಾಯಕರು ಅಲ್ಲಿ ಮೀಟಿಂಗ್ ಮಾಡಿದ್ರು, ಇಲ್ಲಿ ಮೀಟಿಂಗ್ ಮಾಡಿದ್ರು, ಇಷ್ಟೇ ಬಿಟ್ರೆ ಸರ್ಕಾರದ ವಿರುದ್ಧ ಹೋರಾಟನೂ ಇಲ್ಲ. ತಮ್ಮ ಬಿಜೆಪಿಯನ್ನ ಬಲವರ್ಧನೆ ಮಾಡ್ಕೊಳ್ಬೇಕು ಅನ್ನುವಂಥ ಯಾವ ಚಟುವಟಿಕೆಗಳು ಕೂಡ ನಡೀತಾ ಇಲ್ಲ. ಹಾಗಾಗಿ ಸದ್ಯ ಪಕ್ಷ ಬಲವರ್ಧನೆಗೆ ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಂತೆ. ಏನ್ ಪ್ಲಾನು? ತಾಲೂಕುವಾರು ಜಿಲ್ಲಾವಾರು ಸಭೆಗಳನ್ನ ನಡೆಸಬೇಕು ಅಂತ. ಬೂತ್ ಮಟ್ಟದಿಂದ ಕೂಡ ಕಾರ್ಯಕರ್ತರನ್ನು ಸೇರ್ಕೊಂಡು ಯಾವ ರೀತಿಯಾಗಿ ಪಕ್ಷ ಬಲವರ್ಧನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದರಲ್ಲಿ ಎಷ್ಟರ ಮಟ್ಟಿಗೆ ಯಾರ್ಯಾರು ಪಕ್ಷ ಸಂಘಟನೆಗೆ ಪಕ್ಷ ಬಲವರ್ಧನೆಗೆ ಅಂತ ಭಾಗಿಯಾಗ್ತಾರೆ, ಯಾರು ನಾವು ಸವಾಸಕ್ಕೆ ಬರೋದಿಲ್ಲ, ಅಧಿಕಾರ ನಿಮ್ಮದು, ಬಲವರ್ಧನೆಗೆ ಮಾತ್ರ ನಾವು ಬರಬೇಕಾ, ಪಕ್ಷ ಸಂಘಟನೆಗೆ ಮಾತ್ರ ನಾವು ಬರ್ಬೇಕಂತ ಅದೆಷ್ಟು ಜನರು ಮುನಿಸ್ಕೊಳ್ತಾರೋ, ಎಷ್ಟು ಜನರು ಒಗ್ಗಟ್ಟಾಗ್ತಾರೋ ಗೊತ್ತಿಲ್ಲ. ಈಗಾಗಲೇ ಅನೇಕರಿಗೆ ವಿಜಯೇಂದ್ರ ಅವರ ವಿರುದ್ಧ ಅಸಮಾಧಾನ ಕೂಡ ಇದೆ. ಅವರು ಕಾರ್ಯಕರ್ತರನ್ನ, ಮುಖಂಡರನ್ನ, ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಪಕ್ಷ ಸಂಘಟನಾ ಚಟುವಟಿಕೆಗಳಲ್ಲಿ ಸರಿಯಾಗಿ ಭಾಗಿಯಾಗ್ತಾ ಇಲ್ಲ ಅಂತ. ಹಾಗಾಗಿ ಜಿಲ್ಲಾವಾರು ತಾಲೂಕುವಾರು ಸಭೆಗಳು ಸಕ್ಸಸ್ ಆಗುತ್ತಾ, ಅದರ ರೂಪುರೇಷೆ ಮೊದಲನೇದಾಗಿ ಹೇಗಿರುತ್ತೆ ಅದನ್ನ ನಾವು ನೋಡ್ಕೋಬೇಕಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಬಿಜೆಪಿಯಲ್ಲಿ ಪಕ್ಷ ಬಲವರ್ಧನೆ, ಪಕ್ಷ ಸಂಘಟನೆ ಅನ್ನುವಂತ ಪದಗಳೀಗ ಮರೀಚಿಕೆ ಆಗ್ಬಿಟ್ಟಿದೆ. ಬರೀ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ, ಗುಪ್ತ ಗುಪ್ತ ಸಭೆ ಇಂಥದ್ದೇ ಚರ್ಚೆ ಆಗ್ತಾ ಇತ್ತು. ಕೊನೆಗೂ ಪಕ್ಷ ಬಲವರ್ಧನೆಗೆ ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಂತೆ. ಏನ್ ಪ್ಲಾನು, ವರ್ಕೌಟ್ ಆಗುತ್ತಾ ಇದು?
ಸ್ವಲ್ಪ ಬಿಜೆಪಿಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ಕಾರ್ಯಕರ್ತರ ಪಕ್ಷವಾಗಿರುವಂತಹ ಬಿಜೆಪಿಯನ್ನ ಇನ್ನಷ್ಟು ಶಕ್ತಿಯುತವನ್ನಾಗಿ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನ ರಾಜ್ಯ ನಾಯಕರು ಮಾಡ್ತಿದ್ದಾರೆ. ಕೇವಲ ಒಂದಿಬ್ಬರ ಹೆಸರಿನಲ್ಲಿ ಪಕ್ಷ ಮುಂದೆ ಹೋಗುವುದು ಸರಿಯಲ್ಲ, ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷವನ್ನು ಮುನ್ನಡೆಸಿಕೊಂಡು ಹೋಗಬೇಕು, ಅದಕ್ಕೆ ಅಗತ್ಯವಿರುವಂತಹ ಎರಡನೇ ಸ್ತರದ ನಾಯಕತ್ವವನ್ನು ರೂಪಿಸಬೇಕು ಅನ್ನುವಂಥ ನಿರ್ಧಾರವನ್ನ ಪಕ್ಷದ ನಾಯಕರುಗಳು ಮಾಡಿಕೊಂಡಿದ್ದಾರೆ. ಈ ಹಿಂದೆ ಈ ಪ್ರಯೋಗವನ್ನ ಮಾಡಿ ಒಂದು ಹಂತದಲ್ಲಿ ಎಡವಿದಂತಹ ಪಕ್ಷ ಈಗ ಅದಕ್ಕೆ ಎಲ್ಲೂ ಕೂಡ ಲೋಪವಾಗದ ರೀತಿಯಲ್ಲಿ ನೋಡಿಕೊಳ್ಳುವ ಪ್ರಯತ್ನವನ್ನ ಮಾಡೋದಕ್ಕೆ ಅಣಿಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪಕ್ಷದ ಹಿರಿಯ ನಾಯಕರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು, ಸದಾನಂದ ಗೌಡ ಸೇರಿದಂತೆ ಯಾರ್ಯಾರು ಪಕ್ಷದ ಹಿರಿತನದಲ್ಲಿ ಇದುವರೆಗೆ ಅಧಿಕಾರ ಅವಧಿಯಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಪಕ್ಷ ಸಂಘಟನೆಗೆ ಸಿದ್ಧರಾಗ್ತಿದ್ದಾರೆ, ಅಂತವರ ನಾಯಕತ್ವವನ್ನು ಮುಂದಿಟ್ಟುಕೊಂಡು ಪಕ್ಷ ಸಂಘಟನಾ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಅವರು ಹೋಗ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಈಗ ಪಕ್ಷ ಸಂಘಟನೆ ಜವಾಬ್ದಾರಿಯನ್ನ ಹಿಂಬಾಗಿಲ ಮುಖಾಂತರ ಆರ್ ಎಸ್ ಎಸ್ ಮಾಡುವುದಕ್ಕೆ ಹೊರಟಿದೆ. ಅಂದ್ರೆ ಅವರು ಕೂಡ ಈ ಪಕ್ಷ ಸಂಘಟನೆ ವಿಚಾರದಲ್ಲಿ ತಮಗೆ ಅಗತ್ಯವಿರುವಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಆ ತಂಡವನ್ನ ಒಗ್ಗೂಡಿಸಿಕೊಂಡು ಅವರ ಜೊತೆಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಪಕ್ಷ ಸಂಘಟನೆ ಮಾಡೋದಕ್ಕೆ ಯೋಚನೆ ಮಾಡ್ತಿದ್ದಾರೆ. ಜಿಲ್ಲಾವಾರು ಸಭೆಗಳನ್ನು ಆಯೋಜನೆ ಮಾಡುವ ಮುಖಾಂತರ ಇಲ್ಲಿವರೆಗೆ ಯಾರು ಸಕ್ರಿಯವಾಗಿ ಪಕ್ಷ ಸಂಘಟನೆ ವಿಚಾರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಅಂತವರಿಗೆ ಅವಕಾಶವನ್ನು ಮಾಡಿಕೊಡೋದು, ನಾಯಕತ್ವವನ್ನು ಗುರುತಿಸುವುದು, ಅಂತಿಮವಾಗಿ ಆ ವ್ಯಕ್ತಿಗಳನ್ನ ಒಂದು ಆ ಫ್ಲೋರ್ನಲ್ಲಿ ತೆಗೆದುಕೊಂಡು ಬರುವ ಪ್ರಯತ್ನ ಮಾಡುವ ಮುಖಾಂತರ ಅವರಲ್ಲಿ ಅರ್ಹರು ಯಾರಾಗ್ತಾರೆ, ಆ ಮುಂದಿನ ದಿನಗಳಲ್ಲಿ ಅವರನ್ನ ಮುಂಚೂಣಿಗೆ ತರಬಹುದು ಇಲ್ಲ ಅನ್ನುವಂತ ಈ ರೀತಿಯ ಚರ್ಚೆಗಳನ್ನ ಮಾಡಿ ಸಮರ್ಥರನ್ನ ಗುರುತಿಸಿ ಪಕ್ಷದ ಎರಡನೇ ಸ್ತರದ ನಾಯಕತ್ವವನ್ನು ರೂಪಿಸುವುದಕ್ಕೆ ಯೋಚನೆಯನ್ನು ಮಾಡಿಕೊಂಡಿದ್ದಾರೆ. ಮುಂದಿನ ತಿಂಗಳಿಂದ ಈ ಕಾರ್ಯಕ್ರಮವನ್ನು ಜಾರಿ ಮಾಡೋದಕ್ಕೆ ಮಾತುಕತೆಗಳು ಕೂಡ ನಡೆದಿದೆ. ಅಂತಿಮವಾಗಿ ರಾಜ್ಯಾಧ್ಯಕ್ಷರ ನೇಮಕವಾದ ಬಳಿಕ ಉಳಿದೆಲ್ಲ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಗಳು ಮತ್ತು ಸಭೆಗಳು ನಡೆಯಲಿದೆ. ಸೌಖ್ಯ.
Thank you Rakesh ಮಾಹಿತಿಗೆ.